SBI ಬರಬೇಕು ಬರ್ಬೇಕಂತ ಹೇಳಿ. ಆದರೆ ಎಲ್ಲರದ್ದೇನಿದೆ, ಸಿಂದಗಿ ಒಳಗಡೆ ಅಕೌಂಟ್ ಇದ್ದು, ಬಟ್ ಆಪರೇಟ್ ಮಾಡೋದಕ್ಕೆ ಭಾಳ ಕಷ್ಟ ಆಗ್ತಿತ್ತು. ಬಟ್ ಇದು ಒಂದು ಭಾಳ ಒಳ್ಳೆಯ ಅವಕಾಶ ಆಲ್ಮೇಲ್ದವ್ರಿಗೆ. ಯಾಕಂದ್ರೆ ನಮ್ಮದು ಹೆವಿ ಟ್ರಾನ್ಸಾಕ್ಷನನ್ನು ಇಲ್ಲಿ ಮಾಡ್ಲಿಕ್ಕೆ ಒಂದು ಹೇಳ್ತಕ್ಕಂಥ ಒಂದು ಬ್ರಾಂಚ್ ಇದೆ. SBI ಅಂದರೆ ಒಂದು ಟ್ಯಾಗ್ಲೈನ್ ಇದ್ದಂಗೆ ಎಲ್ಲರಿಗೆ. ಯಾಕಂದ್ರೆ ಬೇರೆ ಬ್ಯಾಂಕಿಂದೊಂದು ಇದನ್ನೇ ಬೇರೆ, SBIದು ಏನಿದೆ ಒಂದು ಒಳ್ಳೇದೊಂದು, ಇವ್ರ ಪ್ರತಿಯೊಂದು ಪಾಲಿಸಿ ಇರಲಿ ಏಕ್ದಮ್ ಟ್ರಾನ್ಸ್ಪರೆನ್ಸಿ, ಅದ್ರ ಜೊತೆ ಜೊತೆ ನಮಗೆ ಎಲ್ಲ ಥರದೂ ಬೆನಿಫಿಟ್ ಇವ್ರದಿಂದ ನಮಗೆ ಸಿಗುವಂಥ ಒಂದು ಇದಿದೆ. ಅದಕ್ಕಾಗಿ ನಾವು heartly thank to all the SBI members. ಇದು ನಮಗೊಂದು ಭಾಳ ಒಳ್ಳೇದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ಹಾಕುವ ನಮ್ಮ ಆಲ್ಮೇಲ್ ಜನರು ಎಲ್ಲರೂ ಸ್ಪೆಷಲಿ ಇವರಿಗೆ ಒಳ್ಳೆ ಥರದಿಂದ ಕೋಆಪ್ರೇಟ್ ಮಾಡಬೇಕು. ಮತ್ತು ಪ್ರತಿಯೊಂದು ಅಕೌಂಟ್ ಆಗಲಿ ಎಲ್ಲ ಥರದ ಇವರು ಸವಲತ್ತು ಮಾಡ್ತಾರೆ. ಅದರಿಂದ ನಾವು ಎಲ್ಲ ಯುಟಿಲೈಸ್ ಮಾಡ್ಕೋಬೇಕಂತೇಳಿ ನಂದೊಂದಿದು. ಮತ್ತು ಧನ್ಯವಾದಗಳೆಲ್ಲ.